ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಹುಕ್ಕೇರಿ ಪಟ್ಟಣದಲ್ಲಿ ಕರುನಾಡು ಕನ್ನಡದ ಹಬ್ಬ, ನಮ್ಮ ಹಬ್ಬ, ಕನ್ನಡಿಗರ ಹೆಮ್ಮೆಯ ಹಬ್ಬ ಕನ್ನಡ ರಾಜ್ಯೋತ್ಸವ. ಇದೇ ವೇಳೆ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಹಾಗೂ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಅಭಿನವ ಮಂಜುನಾಥ ಸ್ವಾಮೀಜಿಗಳು ಮಾತನಾಡಿ, ನಮ್ಮ ಕರುನಾಡಿಗೆ ಎರಡು ಸಾವಿರಕ್ಕೂ ಹೆಚ್ಚು ವರ್ಷಗಳ ಬಹುದೊಡ್ಡ ಇತಿಹಾಸವಿದೆ. ನಮ್ಮ ನಾಡು ಕಲೆ, ಸಾಹಿತ್ಯ, ಸಂಸ್ಕೃತಿ, ವಾಸ್ತುಶಿಲ್ಪ, ಕ್ರೀಡೆ, ವಾಣಿಜ್ಯ ಮುಂತಾದ ವಿಷಯಗಳಲ್ಲಿ ಜಗತ್ತೇ ತಿರುಗಿ ನೋಡುವಂಥ ಸಾಧನೆಗಳನ್ನು ಮಾಡಿದೆ. ಪ್ರತಿ ವರ್ಷದಂತೆ ನವೆಂಬರ್ ಒಂದರಂದು ಪ್ರಪಂಚದಾದ್ಯಂತ ಇರುವ ಕನ್ನಡಿಗರ ಎಲ್ಲರೂ ಸಂಭ್ರಮಿಸುವ ದಿನ. ಕನ್ನಡ ಭಾಷೆ ಮಾತನಾಡುವ ಪ್ರದೇಶಗಳನ್ನು ವಿಲೀನಗೊಳಿಸಿ ಮೈಸೂರು ರಾಜ್ಯವಾಗಿ ಘೋಷಣೆ ಮಾಡಲಾಗಿತ್ತು. ಈ ಪರ್ವದಿಂದ ಸಾಂಕೇತಿಕವಾಗಿ ಅಂದಿನಿಂದ ಕನ್ನಡಿಗರೆಲ್ಲರೂ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ನಮ್ಮ ನಾಡು ನುಡಿಯನ್ನು, ಕಲೆ ಸಂಸ್ಕೃತಿಯನ್ನು ಉಳಿಸಿ ಮುಂದಿನ ಪೀಳಿಗೆಗೆ ನೀಡುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದ್ದು. ರಾಷ್ಟ್ರಕವಿ ಕುವೆಂಪುರವರ ಕವನ ಸಾಲುಗಳಾದ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಎಂದೆಂದಿಗೂ ನೀ ಕನ್ನಡಿಗರಿಗೆ ಸ್ಫೂರ್ತಿಯಾಗಿರು. ಕನ್ನಡದ ಗತವೈಭವ, ಕರುನಾಡಿನ ವೀರತ್ವ, ಸಂಸ್ಕೃತಿ, ಜ್ಞಾನ, ಕಲೆ ಎಲ್ಲವೂ ನಾಡಿನ ಹಿರಿಮೆಯನ್ನು ಜಗದಗಲ ಮುಟ್ಟಿಸುವ ಧೀರ ಖ್ಯಾತಿಯ ಜ್ಞಾನದ ಜ್ಯೋತಿಯು ಬೆಳಗಿದ ನಾಡು ನಮ್ಮ ಕರುನಾಡು. ರಾಜ್ಯೋತ್ಸವದ ಈ ದಿನ ನಮ್ಮ ನಾಡಿನ ಇತಿಹಾಸ, ಸಂಸ್ಕೃತಿ ಮತ್ತು ವೈವಿಧ್ಯತೆಯನ್ನು ಮನದುಂಬಿ ಆಚರಿಸುವ ಕನ್ನಡ ಭಾಷೆ, ಕಲೆ ಮತ್ತು ನೆಲದ ಬಗ್ಗೆ ಹೆಮ್ಮೆ ಪಡುತ್ತಾ ಸಮೃದ್ಧ ಕರ್ನಾಟಕ ನಿರ್ಮಾಣಕ್ಕೆ ಎಲ್ಲರೂ ಕೈ ಜೋಡಿಸೋಣ. ನಾಡದೇವಿ ಭುವನೇಶ್ವರಿ ತಾಯಿಯ ಕನ್ನಡ ಕಟ್ಟುವ ಸಂಕಲ್ಪ ಮಾಡೋಣ. ಈ ಸಂದರ್ಭದಲ್ಲಿ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು, ಪ್ರಾಧ್ಯಾಪಕರು, ಗಣ್ಯರು ಹಾಗೂ ಎಲ್ಲ ಸಾರ್ವಜನಿಕರು ಪಾಲ್ಗೊಂಡಿದ್ರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
Rajyotsava ಇಡೀ ವಿಶ್ವದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಕನ್ನಡ ಉಸಿರಾಗಬೇಕು, ಕನ್ನಡ ಬದುಕಾಗಬೇಕು. ಬಹುಶಃ ಕನ್ನಡವನ್ನ ಕೇವಲ ನವೆಂಬರ್ ತಿಂಗಳಲ್ಲಿ ಮಾತ್ರ ಆಚರಣೆ ಮಾಡಿದ್ರೆ ಸಾಲದು, ಬದುಕಿನುದ್ದಕ್ಕೂ ಕೂಡ ಕನ್ನಡವನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು. ಇವತ್ತು ನಾವೆಲ್ಲರೂ ಕೂಡ ದಸರಾ ಅಂದ್ರೆ ಮೈಸೂರಿಗೆ ಹೋಗ್ತೀವಿ, ರಾಜ್ಯೋತ್ಸವ ಅಂದ್ರೆ ಬೆಳಗಾವಿಗೆ ಬರೋ ಹಾಗೆ ನಮ್ಮ ಇಡೀ ಜಿಲ್ಲೆ ತುಂಬಾ ಅದ್ದೂರಿಯಾಗಿ ಆಚರಣೆ ಆಗ್ತಾ ಇದೆ. ನೀವೆಲ್ಲರೂ ಕೂಡ ಕನ್ನಡ ಅಭಿಮಾನಿಗಳಾಗಿ ಅನ್ನೋದನ್ನ ಈ ಸಂದರ್ಭ.
ಕರ್- ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಒಂದು ನಮ್ಮ ಹುಕ್ಕೇರಿಯಲ್ಲಿ ವ- ಬೆಳಗ್ಗೆಯಿಂದ ಧ್ವಜಾರೋಹಣ ಮುಗಿಸಿ ಈಗ ಅಡವಿ ಸಿದ್ದೇಶ್ವರ ಮಠದಿಂದ ಆ, ಮೆರವಣಿಗೆಯೊಂದಿಗೆ ನಾವು ಮತ್ತೆ ಎಸ್ ಕೆ ಕಾಲೇಜ್ ಬರ್ತಾಯಿದ್ದೀವಿ. ಇದರಲ್ಲಿ ಎಲ್ಲ ಶ್ರೀಗಳು ಮತ್ತು ಭಾಗಿಯಾಗಿದ್ದಾರೆ. ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ನಾಗರಿಕರು, ಎಲ್ಲ ಸಂಘಟನೆ ಪರ ಆ, ಅಧ್ಯಕ್ಷರೆಲ್ಲ ಇದರಲ್ಲಿ ಬಂದಿದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಈ ಒಂದು ಗಡಿನಾಡು ಗಡಿ ಜಿಲ್ಲೆಯಲ್ಲಿ ಅದ್ಧೂರಿಯಾಗಿ ಮಾಡೋದೇ ಒಂದು ಬಹಳ ದೊಡ್ಡ ವಿಷಯ ಮತ್ತು ಆ, ಅದ್ಧೂರಿಯಾಗಿ ನಡೀತಾ ಇದೆ ಅಂತ ಹೇಳ್ತಾ ಎರಡು ಮಾತು.
ನಂಬರ್ ಒಂದು ಕನ್ನಡ ಅಲ್ಲ, ನಂಬರ್ ಒಂದು ಕನ್ನಡ ಎಂಬತಕ್ಕಂಥ ಅಭಿಮಾನದೊಂದಿಗೆ ಎಪ್ಪತ್ತನೆಯ ಕರ್ನಾಟಕ ರಾಜ್ಯೋತ್ಸವವನ್ನು ನಾಡಿನಾದ್ಯಂತ ಬಹಳ ವೈಶಿಷ್ಟ್ಯಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಕನ್ನಡ ನಾಡು ಅಥವಾ ಈ ಕನ್ನಡ ಭಾಷೆ ಕೇವಲ ಭಾಷೆ ಅಲ್ಲ, ಅದೊಂದು ಭಾವ. ಆ ಭಾಷೆ ಮನೆಯಿಂದ ಪ್ರಾರಂಭಗೊಂಡಾಗ ಮಾತ್ರ ಶ್ರೀಮಂತಿಕೆಯನ್ನ ಕಾಣುತ್ತದೆ ಎಂಬತಕ್ಕಂಥ ನಿಟ್ಟಿನಲ್ಲಿ ಗಡಿಬಾಗಿಲಿನ ಹೆಬ್ಬಾಲಾಗಿ ಹೆಬ್ಬಾಗಿಲಾಗಿರ್ತಕ್ಕಂಥ ಹುಕ್ಕೇರಿಯ ಭವ್ಯ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ವೈಭವ ಅತ್ಯಂತ ವಿಜೃಂಭಣೆಯಿಂದ ಈ ಮೈಸೂರು ದಸರೆ, ಕರ್ನಾಟಕ ರಾಜ್ಯೋತ್ಸವ ಬೆಳಗಾವಿಯ ನಂತರ ಮತ್ತೊಮ್ಮೆ ಎಲ್ಲಾದರೂ ದೊಡ್ಡ ಪ್ರಮಾಣದಲ್ಲಿ ರಾಜ್ಯೋತ್ಸವನ ಆಚರಣೆ ಮಾಡ್ತೀವಿ ಅಂದರೆ ಅದು ಹುಕ್ಕೇರಿ ಪಟ್ಟಣದಲ್ಲಿ ಎಂಬತಕ್ಕಂಥ ಹೆಗ್ಗಳಿಕೆಗೆ ಪಾತ್ರವಾಗಿರ್ತಕ್ಕಂಥ ತಾಲೂಕು. ಈ ತಾಲೂಕಿನ ಆಡಳಿತ ವತಿಯಿಂದ ಬಹಳ ವಿಜೃಂಭಣೆಯಿಂದ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರೂ ಕನ್ನಡದಲ್ಲಿ ಮಾತಾಡಿ ಕನ್ನಡ ಉಳಿಸ್ಬೇಕಂತಲ್ಲ, ಕನ್ನಡವನ್ನು ಮಾತಾಡಿದರೆ ಕನ್ನಡವೇ ತಂತಾನೆ ಶ್ರೀಮಂತಿಕೆಯನ್ನು ಕಾಣ್ತದೆ. ಕಾರಣ ಭಾಷೆಗಳ ಲಿಪಿಗಳ ರಾಣಿ ಯಾವುದು ಅಂತಂದರೆ ಕನ್ನಡ. ಅಂತಹ ಕನ್ನಡ ಭಾಷೆ, ಆ ಕನ್ನಡ ಭಾಷೆಯೊಳಗೆ ನಾವು ಜನ್ಮ ತಾಳಿದ್ದೇ ನಮ್ಮ ಪೂರ್ವ ಜನ್ಮದ ಪುಣ್ಯ ಎಂಬತಕ್ಕಂಥ ನಿಟ್ಟಿನಲ್ಲಿ ರಾಜ್ಯೋತ್ಸವನ ಆಚರಿಸೋಣ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ.
ಎಲ್ಲರೂ ಬಂದಿರ್ತೀವ ನೀವು. ಎಲ್ಲರೂ ಬಂದಿರ್ತೀವ ನೀವು.